ತಮಗೆಲ್ಲರಿಗೂ ಪ್ರಣಾಮಗಳು. ಆರೋಗ್ಯ ಭಾಗ್ಯಕ್ಕೆ ಉತ್ತಮ ಜೀವನ ಶೈಲಿಯೇ ದಿವ್ಯ ಔಷಧಿ. ಆಧುನಿಕ ಜೀವನ ಶೈಲಿಯಿಂದ ಭಾರತದಲ್ಲಿ ಅತಿವೇಗವಾಗಿ ಹರಡುವ ಕಾಯಿಲೆ ಎಂದರೆ ಮಧುಮೇಹ, ಕ್ಯಾನ್ಸರ್, ನರನಾಡಿಗಳಲ್ಲಿ ಪೊಳ್ಳುತನ, ಸಂದು ಕೀಲು ನೋವುಗಳು, ಸ್ಥೂಲತೆ, ಮಾನಸಿಕ ರೋಗ, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್, ಖಿನ್ನತೆ, ಅಶಕ್ತತೆ, ನರನಾಡಿಗಳಲ್ಲಿ ದೌರ್ಬಲ್ಯತೆ, ಯುವಜನಾಂಗದಲ್ಲಿ ಸಂತಾನೋತ್ಪತ್ತಿಯ ಸಮಸ್ಯೆ, ಹೀಗೆ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಎಂದರೆ ನಮ್ಮ ಜೀವನ ಶೈಲಿ ಸಂಪೂರ್ಣ ಬದಲಾವಣೆ ಮಾಡಿಕೊಳ್ಳುವುದೇ ಒಂದು ದಿವ್ಯ ಔಷಧಿಯಾಗಿದೆ. ಹೇಗೆಂದರೆ ಬೆಳಗ್ಗೆ ಬೇಗ ಏಳುವುದು, ವಾಯುವಿಹಾರ ಮಾಡುವುದು, ಯೋಗಾಸನ, ಧ್ಯಾನ, ಪ್ರಾರ್ಥನೆ, ಪ್ರಾಣಾಯಾಮಾದಿಗಳನ್ನು ನಿಯಮಿತವಾಗಿ ಮಾಡುವುದು, ಆಧ್ಯಾತ್ಮಿಕ ಉತ್ತಮ ಪುಸ್ತಕಗಳನ್ನು ಓದುವುದು, ಮನೆಯಲ್ಲಿ ತಯಾರಿಸಿದ ಆಹಾರ ಸಮಯಕ್ಕೆ ಸರಿಯಾಗಿ ಸೇವನೆ ಮಾಡುವುದು, ಆದಷ್ಟು ಸಕ್ಕರೆ, ಮೈದಾ ಹಿಟ್ಟು, ಅತಿ ಉಪ್ಪು, ಎಣ್ಣೆ, ಮಸಾಲೆ ಪದಾರ್ಥಗಳನ್ನು ಮಿತವಾಗಿ ಬಳಸಬೇಕು. ಬೆಳಗ್ಗೆ ಎದ್ದ ತಕ್ಷಣ ಚೆನ್ನಾಗಿ ನೀರು ಕುಡಿಯಬೇಕು. ರಾತ್ರಿ ಸಮಯ ಕಣ್ತುಂಬ ನಿದ್ರೆ ಮಾಡಬೇಕು. ತರಕಾರಿ ಮತ್ತು ಮೊಳಕೆ ಕಾಳುಗಳನ್ನು ಪ್ರತಿನಿತ್ಯ ಹೆಚ್ಚು ಸೇವನೆ ಮಾಡಬೇಕು. ಆದಷ್ಟು ಮೊಬೈಲ್ ಮಿತವಾಗಿ ಬಳಸಿ ಸಕಾರಾತ್ಮಕ ವಿಚಾರ ಮಾಡುತ್ತಾ ಆತ್ಮವಿಶ್ವಾಸದಿಂದ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಪರಿವಾರದ ಜೊತೆ ಮುಕ್ತ ಮಾತುಕತೆ, ಸಮಯ ಸಿಕ್ಕಾಗ ಮಕ್ಕಳ ಜೊತೆ ಆಟವಾಡಿ ನಗುನಗುತ್ತಾ ಬದುಕುವುದನ್ನು ರೂಢಿಸಿಕೊಳ್ಳಬೇಕು. ಇದೇ ಆರೋಗ್ಯದ ರಹಸ್ಯ. ಇಂದಿನ ವಿಷಯ ಸಮಾಪ್ತಿ. ಧನ್ಯವಾದ.